Hello everyone, welcome back to Shilpamanoj YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಅಂದಂಗೆ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ನಿನ್ನೆ ಅಮ್ಮನ ಮನೆಗೆ ಬಂದಿದ್ನಲ್ಲ, ಸೊ ಹಾಗಾಗಿ ಅಮ್ಮ ಮನೋಜ್ ಅವರು ಬಂದಿದ್ದಾರೆ ಕೆಲಸ ಮುಗಿಸ್ಕೊಂಡು ಅಂತ ಹೇಳಿಬಿಟ್ಟು ಮೀನು ಫಿಶ್ ಏನಿದೆ ಮೀನು ಸಾಂಬಾರು ಮಾಡ್ತಾಯಿದ್ದಾರೆ. ಬನ್ನಿ ತೋರಿಸ್ತೀನಿ. ಫಿಶ್ನ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದಾರೆ. ಸಾಂಬಾರು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸಾಂಬಾರು ಮಾಡ್ತಾಯಿದ್ದಾರೆ. ಬಾಯ್ಲ್ ಆದಮೇಲೆ ಫಿಶ್ನ ಹಾಕ್ತಾರೆ ಲಾಸ್ಟಲ್ಲಿ. ಅಮೆಝಾನಿಂದ ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದೆ, ಸೊ ಬಂದಿದೆ. ಪಟಾಕಿ ಅಲ್ಲ ಕಣ, ಇವನಿಗೆ ಯಾವಾಗಲೂ ಪಟಾಕಿದ ಚಿಂತೆ. ಪಟಾಕಿ ತಂದ ಪಟಾಕಿ ತಂದ ಅಂತ ಕೇಳ್ತಾ ಇದ್ದಾನೆ. ಇಟ್ಕೊ ಬಂಗಾರಿ, ಇದನ್ನು ಹಿಂಗೆ ಇಟ್ಕೊಮ. ಹಾಂ, ಹಿಂಗೆ ಮೇಕೆತ್ತು ಚೂರು. ಅದ್ಯಾರೋ ಅವ್ರದ್ದು. ಸುಮ್ಮನೆ ಇರು, ಕೈ ಕಟ್ ಮಾಡ್ಕೊತೀಯ, ನಾನು ಓಪನ್ ಮಾಡ್ತೀನಿ, ಸುಮ್ಮನೆ ಇರು. ಅದ್ಯಾರೋ ಅವ್ರದ್ದು ವೆಜಿಟೇಬಲ್ ಕಟ್ ಮಾಡ್ತಾರಲ್ಲ, ಸೊ ಅದನ್ನು ತರಿಸಿದ್ದೆ. ಎರಡು ತರಿಸಿದ್ದೆ, ನನಗೊಂದು ಮತ್ತು ಅಮ್ಮಂಗೊಂದು ಅಂತ ಹೇಳ್ಬಿಟ್ಟು. ಕೊಡಿಲಿ ಬಾಬು. ಚೆನ್ನಾಗಿದೆ ಅಂತ ಅನಿಸುತ್ತೆ. ಇದು ಎಲೆಕ್ಟ್ರಿಕ್ ಚಾರ್ಜ್ ಮಾಡ್ಕೊಳ್ಳೋ ಅಂಥದ್ದು. ಹೇಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಈ ಥರ ವರ್ಕ್ ಆಗುತ್ತೆ. ಇದೇ ಥರದ್ದು ಎರಡು ತರಿಸಿದ್ದೀನಿ, ನನಗೊಂದು ಅಮ್ಮಂಗೊಂದು ಅಂತ ಹೇಳ್ಬಿಟ್ಟು. ಅಮ್ಮ ತಗೋ, ನಿಂಗೆ ಕೇಳಿದಲ್ಲ, ಏನು ಹೇಳಿದು? ಫಿಶ್ ಹಾಕ್ತವ್ರೆ ಸಾಂಬಾರಿಗೆ ಇವಾಗ.
ಒಂದೇನಾದರೂ ಹಾಕ್ಬಿಟ್ಟು ಕಟ್ ಮಾಡಿ ನೋಡು. ಇದು ತೊಳೆಯಂಗಿಲ್ಲ.
ಇದಾ?
ಹಾಂ, ಇದು ಕೆಳಗಡೆ ಅಷ್ಟೇ ತೊಳಿಬೇಕು. ಇದನ್ನೇನಾದರೂ ತೊಳೆದ್ರೆ ಕೆಟ್ಟೋಗುತ್ತೆ. ಹಾಗೆ ಮನೋಜ್ ಅವರು ಟ್ರಿಮ್ಮರ್ ಬೇಕು ಅಂತ ಹೇಳಿಬಿಟ್ಟು ಫಿಲಿಪ್ಸ್ ಅವ್ರದ್ದು 9 in 1 ಅಂತ ಹೇಳಿ, 9 in 1 ಅಂತ. ಸೊ ಇದನ್ನು ತರಿಸ್ಕೊಂಡಿದ್ರು. ನಿನಗೇನಾದರೂ ತೊಗೊಂಬಂದರೆ ಓಪನ್ ಮಾಡಿಬಿಡ್ಬೇಕು ಅದನ್ನು ಫಸ್ಟು. ಸೊ ಓಪನ್ ಮಾಡು, ಓಪನ್ ಮಾಡು ಅಂತ ಹೇಳ್ತಾ ಇದ್ದಾನೆ. ಓಪನ್ ಮಾಡು. ಎಲ್ಲಿ ಎಲ್ಲಿ? ಅದಲ್ಲ, ಇಲ್ಲಿ. ಎಲ್ಲಿ? ಹ್ಞೂ, ಸಾಕು ಸಾಕು ಎಲ್ಲ ಬಾಬು. ಈ ಥರ ಬಂದಿದೆ. ಎಲ್ಲಿ? ಸುಮ್ಮನೆ ಇರೋದು, ಕೈ ಇದಾಗ್ಬಿಡುತ್ತೆ. ಏ, ಚೆನ್ನಾಗಿದೆ. ಬುಬು, ಕಟ್ ಮಾಡಿ, hair cut ಮಾಡಿಕೊಡ್ಲಾ? hair cut ಮಾಡಿಕೊಡ್ಲಾ? ಮಾಡ್ಕೊಡ್ಲಾ? ನಡಿ, ಮಾಡ್ಕೊಡ್ತೀನಿ ಆಚೆ. ಇದು ಹಾಕ್ಬಿಟ್ಟು ಮಾಡ್ಕೊಡ್ಬೇಕಾ? ಅದು ಹಾಕಿ ಮಾಡ್ಕೊಡ್ಬೇಕಾ ಅವನಿಗೆ ಅಂತ. ಅವನಿಗೆ ಇದನ್ನ ಹಾಕಿ ಅವ್ನಿಗೆ hair cut ಮಾಡಿಕೊಡ್ಬೇಕಂತ. ಇದು ಚಾರ್ಜಿಂಗ್ ವೈರ್ ಎಲ್ಲ ಕೊಟ್ಟಿದ್ದಾರೆ, ಮತ್ತು ಪೌಚು ಕೊಟ್ಟಿದ್ದಾರೆ ಇದನ್ನು ಕ್ಯಾರಿ ಮಾಡೋಕ್ಕೆ ಅಂತ ಹೇಳಿ. ಮತ್ತು ಇದು ನೋಸ್ದು ಹೇರ್ ರಿಮೂವರ್ ಅನಿಸುತ್ತೆ. ಮತ್ತು ವೆರೈಟೀಸ್ ಆಫ್ ಅಂದರೆ ಏನು ಹೇಳ್ತಾರೆ, ಕ್ಲಿಪ್ಸ್. ಇದು ಕ್ಲಿಪ್ ಏನೋ ಕೊಟ್ಟಿದ್ದಾರೆ. ಇದು ಒಂದು ನಾಲ್ಕೈದು ಥರ ಈ ಥರ ಕೊಟ್ಟಿದ್ದಾರೆ. ಮತ್ತು ಇದು hair remover brush, focus.
ಇದು ಹಿಂಗೆ ಹಾಕೋದು ಪಾಪ.
Hair remover brush ಇದು. ಇವಾಗ ಬುಬುಗೆ hair cut ಮಾಡೋಣ ಅಂತ ಮನೋಜ್ ನಾವು ಅನ್ಕೊಂತ ಇದೀವಿ. ಏನೋ ಬುಬು?
ಬರಬರ.
ಆಚೆ ರೆಡಿ, ಆಚೆ.
I ಬೇಡ.
hair cut ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ. ನಮ್ಮಮ್ಮ ಮಾಡಿಸ್ಕೊಂಬೇಡ ಅಂತವ್ರೆ.
ಐ, ಮಾಡಬೇಡ ಬಿಡ, ಮಾಡಬೇಡಪ್ಪ.
ಇದ್ರಲ್ಲಿ ಏನ್ ಕಟ್ಟೆ ಆಗ್ತಾ ಇಲ್ಲ.
ಅಲ್ಲಿ ನೋಡಪ್ಪ, ಅವ್ರ ಅಮ್ಮ ಬಿಡ್ತದ ಈಗ.
ಕಟ್ಟಾಯ್ತೈತೆ, ಕಟ್ಟಾಯ್ತೈತೆ. ಬುಬ್ಬು,
ಇಲ್ಲ ತಿರ್ಗಿ ಕಡೆ, ಇಲ್ಲೇ ತಿರ್ಗಿ ಕಡೆ ನೋಡ್ತೀನಿ.
ಅಯ್ಯೋ, ಇದೇನೋ ಮೂತಿ.
ಈ ಕಡೆ ತಿರ್ಗ.
ಈ ಕಡೆ ತಿರ್ಗು ಬುಬ್ಬು.
ಏನಪ್ಪ ಎಲ್ಮ
ಅರ್ಧಕ್ಕೆ ಚಾರ್ಜ್ ನಿಲ್ಬಿಟ್ಟಿದೆ, ತಡ ಓಡೋಯ್ತವನು.
ಬಾರ.
ಬಾ ಕುತ್ಕೋ. ಏ ಗುಂಡ, ಸುಮ್ಮನೆ ಇರೋ, ಸುಮ್ಮನೆ ಇರೋ ಗುಂಡ. ಮನು ಇವಾಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾಡ್ತಾ ಇದಾರೆ. ನೋಡೋಣ ಹೆಂಗ್ ಬರುತ್ತೆ ಅಂತ. ಚೆನ್ನಾಗಿ ಬರ್ತೈತೆ, ಚೆನ್ನಾಗಿ ಬರ್ತೈತೆ.
ಕುತ್ಕೊಳ,
ಸುಮ್ಮನೆ ಇರು. ಇಲ್ಲಿ ಮಧ್ಯದಲ್ಲಿ ಸೆಂಟ್ರಲ್ ಕಟ್ ಮಾಡಬೇಡ, ಲಾಸ್ಟಲ್ಲಿ ಮಾಡೋಣ, ಸೈಡಲ್ಲಿ ಮಾತ್ರ ಮಾಡು.
ಸುಮ್ಮನೆ ಸ್ಟ್ರೈಟಾಗಿ ಕುತ್ಕ, ಸ್ಟ್ರೈಟಾಗಿ ಕುತ್ಕೊಳವ. ನಾನೇನೇನು ಮಾಡಲ್ಲ ನಿಂಗೆ.
ಇವನೇನೋ ಮಾಡ್ತವ್ರೆ ಅವನಿಗೆ ಅಂತ ಸುಮ್ಮನೆ ಏನು ಮಾಡ್ತಾ ಇಲ್ಲ. ಗಾಯ್ ಕೈ ಕೈ.
ಏನಾಗಲ್ಲ, ಸುಮ್ಮನೆ ಇರ.
ಚೆನ್ನಾಗೇ ಮಾಡ್ತಾ ಇದ್ದಿಲ್ಲ ಅವನು.
ಕಡೆ ತಿರ್ಗ.
ಎಲ್ಲ ಬುಬು ಎಲ್ಲ ಈ ಥರ ಮಾಡೋರೆ. ಇವಾಗ ಈ ಸೈಡ್ ಮಾಡ್ತಾ ಇದಾರೆ. ಇಷ್ಟು ಕಟ್ಟಿಂಗ್ ಮಾಡಿಸ್ಕೊಂಡು ನಮ್ಮ ಮಾಡಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಹೊರ್ಟೋಗ್ಬಿಟ್ಟ. ಇಷ್ಟು ಕಟ್ಟಿಂಗ್ ಮಾಡಿಸ್ಕೊಂಡವನೇ ಇನ್ನು ಬ್ಯಾಲೆನ್ಸ್ ಮಾಡಿಸ್ಕೊಳ್ಳಲ್ಲ ಅಂತ ಹೊರ್ಟೋಗ್ಬಿಟ್ಟ. ಬಾರೋ ಅಂದರೆ ಬರ್ತಾ ಇಲ್ಲ. ಅರ್ಧ ಅರ್ಧ ಕಟ್ಟಿಂಗ್ ಮಾಡಿಸ್ಕೊಂಡು ಹೋಗೋನು. ಬುಬು ತೋರ್ಸು ಹೆಂಗ್ ಮಾಡಿದೀನಿ ಅಂತ. ಇಲ್ಲಿ ಇಷ್ಟು ಅರ್ಧಂಬರ್ಧ ಮಾಡಿಸ್ಕೊಂಡು ಹೋಗೋನೆ. ಬಾರ ಮಾಡಿಸ್ಕೊಡ್ತೀನಿ, ಪೂರ್ತಿ ಮಾಡ್ಕೊಡ್ತೀನಿ ಬಾರಪ್ಪ.
ಅಲ್ಲೇ ಕುತ್ಕೊ, ಮಾಡ್ಕೊಡ್ತೀನಿ.
ಬಾ ತೆಗಿ ಅದು, ಹಂಗೆಲ್ಲ ಹಾಕೊಂಬಿಡ. ಎಲ್ಲಿ ಈ ಕಡೆ ತಿರ್ಗು, ಈ ಕಡೆ ತಿರ್ಗಿ, ಈ ಕಡೆಗೆ. ನಾನು ನಮ್ಮಮ್ಮ ತರಕಾರಿ ತೊಗೊಂಬರೋಣ ಅಂದ್ಬಿಟ್ಟು ಶಾಪಿಗೆ ಬಂದಿದ್ವಿ.
ಹಾಗೆ ಏನಪ್ಪ ಅಂದರೆ ಕೆಲವೊಂದು ಡ್ರೆಸ್ಸು, ಸೀರೆ ಈ ಥರ ಎಲ್ಲ ಸ್ಟಿಚ್ ಮಾಡಿಸ್ಬೇಕಿತ್ತು. ಸೊ ಇಲ್ಲೇ ಅಮ್ಮನ ಮನೆ ಹತ್ರನೇ ನಾನು ಸ್ಟಿಚಿಂಗ್ಗೆ ಅಂತ ಕೊಡೋದು. ಸೊ ಹಾಗಾಗಿ ಒಂದೇ ಸಲ ಎಲ್ಲನೂ ತೊಗೊಂಡೋಗೋಣ ಅಂತ ಅಂದ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಎಸ್, ನಮ್ಮ ಅಮ್ಮನ ಮನೆಯಿಂದ ಈಗಷ್ಟೇ ಬಂದ್ವಿ. ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಂದಿದ್ದೆ ನಾನು ಅಮ್ಮ ಹೋಗ್ಬಿಟ್ಟು. ತೋರಿಸಿದ್ನಲ್ಲ ಲಾಗಲ್ಲೇ, ನಾನು ಅಮ್ಮ ಹೋಗಿ ತರಕಾರಿ ಎಲ್ಲ ತೊಗೊಂಬಂದಿದ್ವಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡಬೇಕು. ಅಮ್ಮನ ಮನೆಯಿಂದ ಬರ್ತಾನೆ ಅಲ್ಲೇ ತರಕಾರಿ ಎಲ್ಲ ತೊಗೊಂಬಂದಿದ್ದೆ. ಸೊ ಅದನ್ನೆಲ್ಲ ವಾಶ್ ಮಾಡಿ ಇಲ್ಲಿಟ್ಟಿದ್ದೀನಿ. ಇದೆಲ್ಲ ಹಳೇದು ಯೂಸ್ ಮಾಡಬೇಕು. ಸೊ ಹಾಗಾಗಿ ಅದನ್ನು ಸಪ್ರೇಟಾಗಿ ತೊಳೆದು ನೀಟಾಗಿ ಇಟ್ಟಿದ್ದೀನಿ. ಮತ್ತು ಇದೆಲ್ಲ ಈಗ ತಂದಿರೋ ಅಂಥದ್ದು, ಇದನ್ನೇ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಈ ಥರ ಬಾಕ್ಸ್ಗಳಿಗೆ ಎಲ್ಲನೂ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಬಾಕ್ಸ್ ಎಲ್ಲ ವಾಶ್ ಮಾಡಿ ಮತ್ತು ಅದೆಲ್ಲ ನೀಟಾಗಿ ಒರೆಸಿ ಎಲ್ಲ ತರಕಾರಿಗಳನ್ನ ಟಿಶ್ಯೂ ಪೇಪರಿಂದ ಕವರ್ ಮಾಡಿ ಇಟ್ಟಿದ್ದೀನಿ. ಯಾಕೆಂದರೆ ಫ್ರಿಜ್ಜಲ್ಲಿ ಇಡೋದ್ರಿಂದ ಇದರಲ್ಲಿ ನೀರು ಸ್ಟೋರ್ ಆಗುತ್ತೆ ಕೆಲವೊಮ್ಮೆ. ಅಂದರೆ ಲೈಟಾಗಿ ನೀರು ಈ ಥರ ತರಕಾರಿ ಮೇಲೆ ಬಿದ್ದು ಬೇಗನೆ ಇದಾಗ್ಬಿಡ್ತಿತ್ತು. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತ ಅಂದರೆ ಈ ಥರ ಟಿಶ್ಯೂ ಹಾಕಿದ್ದೀನಿ. ಸೊ ಟಿಶ್ಯೂ ಹಾಕಿರೋದ್ರಿಂದ ನೀರೆಲ್ಲ ಸ್ಟೋರ್ ಆಗೋದಿಲ್ಲ. ಸೊ ತುಂಬ ದಿನ ತರಕಾರಿ ಬಾಳಿಕೆ ಬರುತ್ತೆ. ಅಂದರೆ ಅಟ್ಲೀಸ್ಟ್ ಒಂದು ವಾರಕ್ಕೊಂದ್ಸಲ ನಾನು ತರಕಾರಿ ತರೋದ್ರಿಂದ, ಈ ಥರ ಇಟ್ಕೊಳ್ಳೋದ್ರಿಂದ ಒಂದು ವಾರನಾದರೂ ತರಕಾರಿ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಥರ ಇಟ್ಟಿದ್ದೀನಿ ನಾನು. ಮತ್ತು ಏನಪ್ಪ ಅಂತ ಅಂದರೆ ನಾನು ಮೀಶೋಯಿಂದ ಒಂದು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ. ಸೊ ಅದು ಇವಾಗ ಬಂದಿದೆ. ಇದೇನಪ್ಪ ಅಂತ ಅಂದರೆ ಈ ಲಿಕ್ವಿಡೆಲ್ಲ ಹಾಕಿಬಿಟ್ಟು ಪಾತ್ರೆ ವಾಶ್ ಮಾಡೋದಕ್ಕೆ ಡಬ್ಬ ಇಟ್ಕೊತಾರಲ್ಲ, ಆ ಥರದ್ದು ಇದು. ಆ್ಯಕ್ಚುಲಿ ಲಿಕ್ವಿಡ್ ಹಾಕಿ ಈ ಥರ ಯೂಸ್ ಮಾಡೋದಕ್ಕೆ ಬೇಕು ಅಂತ ಹೇಳಿಬಿಟ್ಟು ತರಿಸಿದ್ದೆ. ಕ್ವಾಲಿಟಿ ಓಕೆ ಓಕೆ, ಚೆನ್ನಾಗಿದೆ. ಮತ್ತು ಇದು ಅವರೇ ಕೊಟ್ಟಿದ್ದಾರೆ, ನಾನು ಅಂದ್ಕೊಂಡಿರಲಿಲ್ಲ ಕೊಡ್ತಾರೆ ಅಂತ, ಬಟ್ ಬಂದಿದೆ, ಚೆನ್ನಾಗಿದೆ.
ಇದಕ್ಕೆ ಈಗ ಲಿಕ್ವಿಡ್ ಹಾಕಿಟ್ಟಿದ್ದೀನಿ ಈ ಥರ, ಸ್ವಲ್ಪ ಅಷ್ಟೇ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೋದು. ಸೊ ತುಂಬ ತಿಕ್ಕಾಗಿರುತ್ತಲ್ಲ, ಸೊ ನೀರು ಹಾಕ್ಕೊಂಡು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿದೆ, ತುಂಬ ದೊಡ್ಡದಿದೆ. ಆ್ಯಕ್ಚುಲಿ ನಾನು ಇಷ್ಟು ದೊಡ್ಡದು ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಚೆನ್ನಾಗಿದೆ. ಮತ್ತು ಡ್ರೈ ಫ್ರೂಟ್ಸ್ ತಂದಿದ್ದೆ, ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಂಬಂದಿದ್ದೆ. ಮತ್ತು ಇದೇನೆಂದರೆ ಅರಿಶಿನ ಹಾಕಿಟ್ಟಿದ್ದೆ ಈ ಬಾಕ್ಸಿಗೆ. ಸೊ ಅರಿಶಿನ ಹಾಗೆ ಆಗಿಬಿಟ್ಟಿದೆ. ನಾನು ಡ್ರೈ ಫ್ರೂಟ್ಸ್ ಜಾಸ್ತಿ ಏನು ತೊಗೊಂಬಂದಿರಲಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಂಬಂದಿದ್ದೆ. ಸೊ ಅದನ್ನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಎರಡು ಮಿಕ್ಸ್ ಮಾಡಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಸೊ ಒಂದೇ ಸಲ ಯೂಸ್ ಆಗುತ್ತೆ. ಆ್ಯಕ್ಚುಲಿ ಏನು ಅಂತ ಅಂದರೆ, ಇಲ್ಲಿ ಮನೆ ಹತ್ರ ಒಂದು ಬೇಕ್ರಿ ಓಪನ್ ಆಗಿತ್ತು. 500 ಮೇಲೋ 300 ಮೇಲೋ ಯಾರು ಇದು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಕೂಪನ್ಸ್ ಲಕ್ಕಿ ಡ್ರಾ ಆ ಥರ ಕೊಡ್ತಾಯಿದ್ರು. ಸರಿ ಆಯಿತು, ನಾವು ಸುಮ್ಮನೆ ಹೋಗಿ ಟ್ರೈ ಮಾಡೋಣ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಅಂತ ಹೇಳಿಬಿಟ್ಟು ಬೇಕ್ರಿಗೆ ಹೋಗ್ಬಿಟ್ಟು ನಮಗೇನೇನು ತಿಂಡಿ ಬೇಕೋ ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಬಂದಿದ್ದು. ಸೊ ಹಾಗಾಗಿ ನಮಗೆ 2 ಕೂಪನ್ ಕೊಟ್ಟರು. 2 ಕೂಪನ್ನು ಇವತ್ತಿಗೆ ಡೇಟ್ ಹಾಕಿದ್ದಾರೆ, ಇವತ್ತು ವಿತ್ಡ್ರಾ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಈಗ 7 o'clockಗೆ ಪಬ್ಲಿಕಲ್ಲೇ ಅದು ಕೂಪನ್ಸ್ ಏನಿರುತ್ತೆ ಅದನ್ನು ವಿತ್ಡ್ರಾ ಮಾಡ್ತಾರೆ. ಒಂದು 7 ಐಟಮ್ಸು ಪ್ರೈಸ್ ಇದೆ. ಒಂದು ಸ್ಕೂಟಿ, ಗೋವಾ ಟ್ರಿಪ್ಪು, ಮತ್ತು TV, washing machine, grinder, ಒಂದು 10 ಜನಕ್ಕೆ ಕುಕ್ಕರು, ಒಂದು 10 ಜನಕ್ಕೆ ಐರನ್ ಬಾಕ್ಸು, ಈ ಥರ ಇಷ್ಟು ಪ್ರೈಸ್ ಇದೆ. ಸೊ ಹಾಗಾಗಿ ಇವತ್ತು ಅಲ್ಲಿ ಲಕ್ಕಿ ಡ್ರಾ ವಿತ್ ಡ್ರಾ ಮಾಡ್ತಾ ಇದ್ದಾರಲ್ಲ, ಮೀನ್ಸ್ ಓಪನ್ ಮಾಡ್ತಾ ಇದ್ದಾರಲ್ಲ, ಯಾರ್ಯಾರಿಗೆ ಏನೇನು ಬರುತ್ತೆ ಅಂತ ಹೋಗಿ ನೋಡೋಣ. ಬಂದರೆ ಬರಲಿ ಬಿಟ್ಟರೆ ಬಿಡಲಿ, ಸುಮ್ಮನೆ ನಮಗೆ ನಾವು ತಿನ್ನೋದಕ್ಕೆ ಅಂತ ತೊಗೊಂಬಂದಿದ್ದು. ಬಟ್ ಈ ಥರ ಪ್ರೈಸು ಇದೆ ಅಂತ ಅಂದಮೇಲೆ ಸುಮ್ಮನೆ ಇವಾಗ ಹೋಗಿ ನೋಡೋಣ. ಇವತ್ತು ಸಂಡೇ ಅಲ್ವಾ, ಸೊ ನೋಡೋಣ, ಬಂದರೆ ಖುಷಿ, ಬಂದಿಲ್ಲ ಅಂದರೆ ಓಕೆ, ಏನು ಮಾಡೋದಕ್ಕಾಗೋದಿಲ್ಲ. ಸೊ ಇವಾಗ ಹೋಗೋಣ ಅಂತ ಹೇಳಿ ನಾನು ಮತ್ತು ಮನೋಜ್ ಅವರು ಹೊರಟಿದ್ವಿ.
ಇದೆ ಇದೆ, ಬರ್ತಾನೆ ಇದೆ, ಒಂದೇ ಬರ್ತಾನೆ. ಸರ್, ವಿಜಯನಗರ ಮತ್ತು ಎರಡು ಮಾಡ್ಕೊಳ್ಳಿ. ಈಗ 10 ಜನ ಕಮೆಂಟ್ ಕೊಡ್ತಾರೆ ಐರನ್ ಬಾಕ್ಸ್ ಇದೊಂದಿಗೆ.
ನೀವು ಇಲ್ಲಿ ತಿಂಡಿ ತಿನಿಸು ಪರ್ಚೇಸ್ ಮಾಡಿದ್ರೆ ನಿಮ್ದೊಂದು 1000 ರೂಪಾಯಿ ಬಿಲ್ ಹಾಕಿದ್ರೆ ನಿಮಗೆ ಮೊದಲ ಬಹುಮಾನ ಬಂದಿದೆ ಅಕ್ಕಿ ಹೋಂಡ. ಹೌದೌದು ಮೇಡಮ್ ಅವರೇ, ಅದೃಷ್ಟ ಅನ್ನೋದು 25,000 ಟಿಕೆಟ್ ಕುಳಿತು ಇಲ್ಲಿ. ಆ 25,000ದಲ್ಲಿ ನಿಮಗೆ ಮೊದಲನೇ ಬಹುಮಾನ ಬಂದಿದೆ.
ಹಲೋ.
ಸರ್, ಕೇಳಿಸ್ತಾ ಇದೆಯಾ?
ನಾವು ಬೇಕ್ರಿ ಹತ್ರ ಹೋಗ್ಬಿಟ್ಟು ಬಂದ್ವಿ. ನಮ್ಗೆ ಯಾವುದೇ ಪ್ರೈಸ್ ಬರಲಿಲ್ಲ. ಬಟ್ ಕೆಲವೊಬ್ರಿಗೆ ಯಾರ್ಯಾರಿಗೆ ಬಂತೋ ಅವ್ರು ಯಾರೂ ಅಲ್ಲಿರಲೇ ಇಲ್ಲ. ಎಲ್ಲರಿಗೂ ಫೋನ್ ಮಾಡಿ ಬನ್ನಿ ಅಂತ ಕರೆದಿದ್ದಾಯಿತು. ಆಮೇಲೆ ಏನಪ್ಪ ಅಂತ ಅಂದರೆ, ಬೈಕ್ ಪ್ರೈಸ್ ಗೆದ್ದಿದ್ರಲ್ಲ, ಅವ್ರಿಗೆ ಫೋನ್ ಮಾಡಿದರು. ಅವರಂತೂ ಸಖತ್ ಖುಷಿ ಪಡ್ತಾಯಿದ್ರು. ಒಂದು ಲೇಡಿಗೆ ಅದು ಬೈಕ್ ಬಂದಿದ್ದು. ಮತ್ತು ಇನ್ ಕೇಸ್ ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.